ಮೊಹರಂ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕು ಹಿರೇ ಹಡಗಲಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನ ಹಿಂದೂ ಹಾಗೂ ಮುಸಲ್ಮಾನ್ ಬಾಂಧವರು ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸಿ ನಾಡಿನ ಒಂದು ಏಕತೆಯನ್ನ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಈ ಹಬ್ಬ ತೋರಿಸಿಕೊಡುತ್ತದೆ. ಇದರಿಂದ ಎಲ್ಲ ಸಮುದಾಯಗಳು ಒಂದೇ ಎಂದು ತೋರಿಸುವಂತಹ ಹಬ್ಬವಾಗಿದ್ದು, ಹಿಂದೂ ಜನರ ಭಾವೈಕ್ಯತೆಯ ಮೊಹರಂ ಹಬ್ಬವು ಕುಣಿಯಲ್ಲಿ ಕಟ್ಟಿಗೆ, ಬೆಲ್ಲ, ಉಪ್ಪು ಹಾಕಿ ಭಕ್ತರು ತಮ್ಮ ಹರಕೆಯನ್ನ ಕೆಂಡದೊಳಗೆ ಹಾಕಿ ಆ ದೇವರ ಕೃಪೆಗೆ ಪಾತ್ರರಾದರು. Mounesh Achar, NKS TV4 news, Challakere.